ಯುವ ನೇತಾರ, ಅಭಿವೃದ್ಧಿಯ ಹರಿಕಾರ, ಜನಪ್ರಿಯ ಸಂಸದರಾದ ಸನ್ಮಾನ್ಯ ಶ್ರೀ ಬಿ ವೈ ರಾಘವೇಂದ್ರರವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಶುಭ ಕೋರುವವರು ಬಿವೈಆರ್ ಅಭಿಮಾನಿಗಳ ಬಳಗ, ಶಿವಮೊಗ್ಗ.
ಗುಡ್ಡೇಕಲ್ ಶ್ರೀ ಬಾಲಸುಬ್ರಹ್ಮಣ್ಯ ಸ್ವಾಮಿ ಆಡಿಕೃತ್ತಿಕೆ ಹರೋಹರ ಜಾತ್ರೋತ್ಸವಕ್ಕೆ ಸರ್ವರಿಗೂ ಆದರದ ಸುಸ್ವಾಗತ. ಸ್ವಾಗತ ಕೋರುವವರು ಶ್ರೀ ಬಾಲಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನ ಟ್ರಸ್ಟ್, ಗುಡ್ಡೇಕಲ್, ಶಿವಮೊಗ್ಗ.
ಶಿವಮೊಗ್ಗ ನಗರಕ್ಕೆ ನೂತನ ಸರ್ಕಾರಿ ಜಿಲ್ಲಾ ಆಸ್ಪತ್ರೆ ಅಗತ್ಯವಿದ್ದು, ಸರ್ಕಾರ ಈ ಬಗ್ಗೆ ತಕ್ಷಣ ಗಮನ ಹರಿಸಿ ಯೋಜನೆ ರೂಪಿಸಬೇಕೆಂದು ಶಾಸಕ ಚನ್ನಬಸಪ್ಪ ವಾದ ಮಂಡಿಸಿದ್ದಾರೆ. ಇಂದು ವಿಧಾನಸಭೆ ಅಧಿವೇಶನದಲ್ಲಿ ಮಾತನಾಡಿದ ಶಿವಮೊಗ್ಗ ನಗರ ಶಾಸಕ ಎಸ್ಎನ್ ಚನ್ನಬಸಪ್ಪ, ಶಿವಮೊಗ್ಗ ನಗರವು ಮಹಾನಗರ ಪಾಲಿಕೆಯಾಗಿದ್ದು ರಾಜ್ಯದ ಅತಿ ದೊಡ್ಡ ಜಿಲ್ಲೆಗಳಲ್ಲೊಂದು. ದಿನದಿಂದ ದಿನಕ್ಕೆ ಜನಸಂಖ್ಯೆ ಹಾಗೂ ವೈದ್ಯಕೀಯ ಅವಶ್ಯಕತೆಗಳು ಹೆಚ್ಚುತ್ತಿರುವ ಈ ಮಹಾನಗರದಲ್ಲಿ ಸಮರ್ಪಕ ಸರ್ಕಾರಿ ಜಿಲ್ಲಾ ಆಸ್ಪತ್ರೆಯ ಕೊರತೆಯಿಂದ ಸಾರ್ವಜನಿಕರು ಗಂಭೀರ ತೊಂದರೆ ಅನುಭವಿಸುತ್ತಿದ್ದಾರೆ. ಶಿವಮೊಗ್ಗಕ್ಕೆ ನೂತನ ಸರ್ಕಾರಿ ಜಿಲ್ಲಾ ಆಸ್ಪತ್ರೆಯನ್ನು ಪ್ರಾರಂಭಿಸುವ ಪ್ರಸ್ತಾವನೆಯನ್ನ ಅಧಿಕೃತವಾಗಿ ವಿಧಾನಸಭಾ ಅಧಿವೇಶನದಲ್ಲಿ ಮಂಡಿಸಿದರು.
ಆರೋಗ್ಯ ಸಚಿವರಿಗೆ ಒಂದು ಪ್ರಶ್ನೆಯನ್ನು ಕೇಳಲಿಕ್ಕೆ ನಾನು ಇಷ್ಟಪಡ್ತೇನೆ.
ಸರ್ವರಿಗೂ ಶ್ರೀ ಕೃಷ್ಣ ಜನ್ಮಾಷ್ಟಮಿಯ ಶುಭಾಶಯಗಳು. ಇಸ್ಕಾನ್ ಶಿವಮೊಗ್ಗ ವತಿಯಿಂದ ಶ್ರೀ ಕೃಷ್ಣ ಜನ್ಮಾಷ್ಟಮಿಯ ಮಹೋತ್ಸವ ಕಾರ್ಯಕ್ರಮವನ್ನ ಇದೇ ಆಗಸ್ಟ್ ಹದಿನಾರನೇ ಶನಿವಾರದಂದು ನಡೆಯಲಿದೆ. ಮಹೋತ್ಸವದ ಅಂಗವಾಗಿ ಶ್ರೀಕೃಷ್ಣನ ಸನ್ನಿಧಿಯಲ್ಲಿ ಹರಿನಾಮ ಸಂಕೀರ್ತನೆ, ಸಾಂಸ್ಕೃತಿಕ ಕಾರ್ಯಕ್ರಮ, ಮಹಾಭಿಷೇಕ, ಪ್ರವಚನ, ವೈಭವಾರತಿ ಮತ್ತು ತೊಟ್ಟಿಲೋತ್ಸವ ಸೇವೆಗಳನ್ನು ಹಮ್ಮಿಕೊಳ್ಳಲಾಗಿದೆ. ಜನ್ಮಾಷ್ಟಮಿಯ ಪ್ರಯುಕ್ತ ಬೆಳಗ್ಗೆ ಎಂಟರಿಂದ ರಾತ್ರಿ ಎಂಟರವರೆಗೆ ಶ್ರೀಕೃಷ್ಣನ ವಿಶೇಷ ದರ್ಶನಕ್ಕೆ ಅವಕಾಶ ಕಲ್ಪಿಸಲಾಗಿದೆ. ದರ್ಶನಕ್ಕೆ ಬರುವ ಭಕ್ತರಿಗೆ ಮಹಾಪ್ರಸಾದದ ವಿನಿಯೋಗವಾಗುತ್ತದೆ. ಸ್ಥಳ: ದಕ್ಷಿಣ ಶ್ರೀ ಮಾಯಾಪುರ್ ಧಾಮ್ ಬಿದರಿ, ಮಲ್ನಾಡ್ ಕ್ಯಾನ್ಸರ್ ಆಸ್ಪತ್ರೆ ಎದುರು, ಬಿಎಚ್ ರಸ್ತೆ, ಶಿವಮೊಗ್ಗ. ಬನ್ನಿ, ಜಗದೋದ್ಧಾರಕನ ದರ್ಶನ ಪಡೆದು ಧನ್ಯರಾಗೋಣ. ನ್ಯೂ ಚೆನ್ನೈ ಶಾಪಿಂಗ್ ಸೀರೆಗಳು ಮತ್ತು ರೆಡಿಮೇಡ್ ಬಟ್ಟೆಗಳು, the family shop. ನಮ್ಮಲ್ಲಿ ಚಿಕ್ಕ ಮಕ್ಕಳಿಂದ ದೊಡ್ಡವರವರೆಗೆ ಯಾವುದೇ ವಸ್ತು ತೆಗೆದುಕೊಂಡರೂ ಕೇವಲ ನೂರ ತೊಂಬತ್ತೊಂಬತ್ತು ರೂಗಳಿಗೆ ಮಾತ್ರ. ನಿಮ್ಮ ಕುಟುಂಬದ ಸದಸ್ಯರಿಗೆ ಅಸಂಖ್ಯಾತ ವಿನ್ಯಾಸವುಳ್ಳ ಬಟ್ಟೆಗಳನ್ನು ಒಂದೇ ಜಾಗದಲ್ಲಿ ಖರೀದಿಸಬಹುದು. ಹಾಗಿದ್ರೆ ಮತ್ತ್ಯಾಕ್ ತಡ? ಇಂದೇ ಭೇಟಿ ನೀಡಿ. ಸ್ಥಳ: ಪೊಲೀಸ್ ಭವನ, ಡಿಆರ್ ಆವರಣ, ಮೆಗನ್ ಆಸ್ಪತ್ರೆ ಎದುರು, ಬಸ್ ನಿಲ್ದಾಣ, ಸಾಗರ ರಸ್ತೆ, ಶಿವಮೊಗ್ಗ.
ಒಮ್ಮೆ ಭೇಟಿ ಕೊಡಿ, ಈ ಅವಕಾಶ ನಿಮ್ಮದಾಗಿಸಿಕೊಳ್ಳಿ. ಇದೇ ಆಗಸ್ಟ್ ಮೂರು ಎರಡ್ ಸಾವಿರದ ಇಪ್ಪತ್ತೈದರಿಂದ ಸೆಪ್ಟೆಂಬರ್ ಒಂದು ಎರಡ್ ಸಾವಿರದ ಇಪ್ಪತ್ತೈದರವರೆಗೆ ಮಾತ್ರ.
ಮಾನ್ಯ ಅಧ್ಯಕ್ಷರು ಉತ್ತರವನ್ನು ಕೊಟ್ಟಿದ್ದಾರೆ. ಬಹಳ ಗಂಭೀರವಾಗಿ ತಗೊಳ್ಬೇಕಾದಂಥ ಒಂದು ಸಂಗತಿ ಅಂತೇಳಿ ನಾನು ಭಾವಿಸ್ತೇನೆ. ಈ ಹಿಂದೂ ಕೂಡ ಮಾನ್ಯ ಸಚಿವರ ಜೊತೆ ನಾನು ಮಾತುಕತೆಗಳನ್ನು ಮಾಡಿದ್ದೆ. ಆದರೆ ಸರಿಯಾದಂಥ ನಮಗೆ ಏನು ಅಗತ್ಯ ಇದೆ, ಯಾವ ಸಂಗತಿಯನ್ನ ನಾವು ತಮ್ಮ ಹತ್ರ ಚರ್ಚೆ ಮಾಡಿದ್ದು ಅದಕ್ಕೆ ಪರಿಹಾರ ಸಿಕ್ಕಿಲ್ಲ ಅಂತೇಳಿ ನಾನು ಭಾವಿಸ್ತೇನೆ. ಶಿವಮೊಗ್ಗ ದೊಡ್ಡದಾದಂಥ ಜಿಲ್ಲೆ, ಮೆಗಾನ್ ಆಸ್ಪತ್ರೆ ಇತ್ತು ನಮ್ಮದು. ಮೈಸೂರು ಮಹಾರಾಜರ ಕಾಲದಲ್ಲಿ ಆದಂಥ ಒಂದು ವಿಶೇಷವಾದಂಥ ಒಂದು ಕಾರ್ಯ ಅದು. ಆ ಮೆಗಾನ್ ಹಾಸ್ಪಿಟ್ಲಿಗೆ ಮೆಡಿಕಲ್ ಕಾಲೇಜಿಗೆ ಅದನ್ನು ಡೈವರ್ಟ್ ಮಾಡಿದ್ವಿ ನಾವು. ಸನ್ಮಾನ್ಯ ಯಡಿಯೂರಪ್ಪನವ್ರು ಮುಖ್ಯಮಂತ್ರಿಗಳಾಗಿದ್ದಂಥ ಸಂದರ್ಭದೊಳಗೆ ಅದನ್ನು ಅದನ್ನು ಗಮನದಲ್ಲಿ ಇಟ್ಕೊಂಡು ಕಾರ್ಯವನ್ನು ಮಾಡಲಿಕ್ಕೆ ಅವಕಾಶ ಮಾಡಿಕೊಡ್ತು. ತುಂಬ ಒಳ್ಳೆ ಸಂಗತಿಗಳನ್ನು ಯೋಚನೆ ನಡೀತು. ಆದರೆ ಶಿವಮೊಗ್ಗ ಜಿಲ್ಲೆಗೆ ಯಾಕಂದರೆ ಮೆಡಿಕಲ್ ಕಾಲೇಜು ಪ್ರಾರಂಭ ಆದ ಆದ ನಂತರದೊಳಗಡೆ ಐದು ವರ್ಷದೊಳಗಡೆ ಅವರು ಅವ್ರದ್ದೇ ಆದಂಥ ಆಸ್ಪತ್ರೆಯನ್ನು ಕಟ್ಕೋಬೇಕು ಅಂತ ಒಂದು ಅವಕಾಶ ಇರುವಂಥ ಒಂದು ಸಂಗತಿ. ಅವ್ರೇನು ಅದ್ರ ಬಗ್ಗೆ ಯೋಚನೆ ಮಾಡಲಿಲ್ಲ. ಆದರೆ ಮೆಗಾನ್ ಹಾಸ್ಪಿಟ್ಲಿಗೆ ಬೇಕಾಗಿರುವಂಥ ಅಗತ್ಯತೆಗಳೇನಿತ್ತು ಅದೆಲ್ಲದು ಕೊಲ್ಯಾಪ್ಸ್ ಆಗುವಂಥ ಸ್ಥಿತಿಯಲ್ಲಿ ಇವತ್ತು ನಿರ್ಮಾಣ ಆಗಿದೆ. ಅತ್ಯಂತ ಕಡುಬಡವರಿಗೆ ಬೇಕಾಗಿರುವಂಥ ವ್ಯವಸ್ಥೆಗಳೇನಿತ್ತು ಅದರಿಂದ ವಂಚಿತರಾಗಿದ್ದಾರೆ ಬಡವರು. ಪ್ರತಿ ಬಾರಿ ಹೋರಾಟ ಮಾಡಿ ಔಷಧಿಗಳನ್ನು ತಗೊಳ್ಳುವಂಥ ಸ್ಥಿತಿ ನಿರ್ಮಾಣ ಆಗ್ತಾ ಇದೆ. ಯಾಕೆಂದರೆ ಹತ್ತತ್ರ ಮೂವತ್ತು ಮೂವತ್ತೆರಡು ತಾಲೂಕಿನಿಂದ ಅಲ್ಲಿಗೆ ಜನಗಳು ಬರ್ತಾರೆ. ಮತ್ತು ಬೇರೆ ಬೇರೆ ಊರಿಗೆ ಹೋಗಬೇಕು ಅಂತ ಹೇಳಿದ್ರೆ ಇಲ್ಲಿಂದ ಸಾಮಾನ್ಯ ಬಡವರು ಹೋಗಬೇಕು ಅಂತ ಇಲ್ಲಿಂದ ರೆಕಮೆಂಡ್ ಮಾಡಿದ್ರೆ ಅಲ್ಲಿಗೆ ಹೋಗ್ಲಿಕ್ಕೇನೆ ತುಂಬ ಹಣ ಖರ್ಚಾಗತ್ತೆ ಅವರಿಗೆ. ಬಿ ಪಿ ಎಲ್ ಹೋಟ್ಲಿಗೆ ಹಣ ಕೊಡ್ತೀವಿ ಸರ್ಕಾರ ಅಂತ ತಾವು ಹೇಳ್ತೀರಾ, ಆದರೆ ಇವ್ರು ಮಾಡಿರುವಂಥ ಒಂದು ವ್ಯವಸ್ಥೆ ಇದೆಯಲ್ಲ, ಇವರು ಸುಮಾರು ಸಾವಿರದ ಮುನ್ನೂರ ಐವತ್ತಕ್ಕೂ ಹೆಚ್ಚು ಸಂಗತಿಗಳಿಗೆ ಹಣವನ್ನು ಎಷ್ಟೆಷ್ಟು ಕೊಡಬೇಕು ಯೂಸೇಜ್ ಚಾರ್ಜಸ್ ಅಂತೇಳಿ ಅದನ್ನು ಮಾಡಿದ್ದಾರೆ. ಒಬ್ಬ ಬಡವ ಕಟ್ಲಿಕ್ಕೆ ಸಾಧ್ಯ ಇಲ್ಲ ಸರ್. ಹತ್ತತ್ರ ಒಂದು ಲಕ್ಷ ರೂಪಾಯಿ ತನಕ ಕೊಟ್ಟಿರೋ ಯೋಜನೆ ಮಾಡಿರುವಂಥ ಹಣದೊಳಗಡೆ ಕಟ್ಟುವಂಥ ಸ್ಥಿತಿ ನಿರ್ಮಾಣ ಆಗಿದೆ. ಸಾವಿರದ ಐನೂರು ಮುನ್ನೂರ ಐವತ್ತಕ್ಕೂ ಹೆಚ್ಚು ಇದಕ್ಕೆ ಹಣವನ್ನು ತೊಡಗಿಸುವಂಥ ಕೆಲಸವನ್ನ ಮಾನ್ಯ ಮೆಡಿಕಲ್ ಕಾಲೇಜಿನ ಸಚಿವರು ಮಾಡ್ತಾ ಇದ್ದಾರೆ, ಮೆಡಿಕಲ್ ಸಚಿವರು. ಇಲ್ಲಿ ಆಗ್ಬೇಕಾದಂಥ ಸಂಗತಿ ಅಂತ ಹೇಳಿದ್ರೆ ಅಲ್ಲಿ ಯಾವುದೇ ರೀತಿಯ ವ್ಯವಸ್ಥೆಗಳು ಸರಿಯಾಗಿ ಇವತ್ತಿಲ್ಲ. ಈ ಹಿಂದೂ ಕೂಡ ಜಿಲ್ಲಾ ಉಸ್ತುವಾರಿ ಸಚಿವರು ಕೂಡ ಅಲ್ಲಿಗೆ ಹೋಗಿ ಭೇಟಿಯನ್ನು ಕೊಟ್ಟಿದ್ದಾರೆ. ನಾವು ಕೆ ಡಿ ಬಿ ಮೀಟಿಂಗ್ಗಳಲ್ಲಿ ಚರ್ಚೆ ಮಾಡಿದ್ದೇವೆ, ಯಾವುದಕ್ಕೂ ನ್ಯಾಯ ಸಿಗಲಿಲ್ಲ. ವಿಧಾನಸಭಾ ಅಧಿವೇಶನ ಸಂದರ್ಭದೊಳಗಡೆ ನಿಮ್ಮ ಜೊತೆಗೆ ಮತ್ತು ಅವ್ರ ಜೊತೆಗೆ ಶಿವರಾಜ್ ಪಾಟೀಲ್ ಜೊತೆ ಸೇರಿಕೊಂಡು ನಾವು ಒಟ್ಟಿಗೆ ಜಾಯಿಂಟ್ ಮೀಟಿಂಗ್ ಮಾಡ್ತೀನಿ ಅಂತ ಹೇಳಿದ್ರು. ಅದನ್ನು ಕೂಡ ಅದಕ್ಕೆ ಅವಕಾಶ ಕೊಡಲಿಲ್ಲ. ಆದರೆ ಇವತ್ತು ಆಗ್ಬೇಕಾಗಿರೋದು ಏನು ಅಂತ ಹೇಳಿದ್ರೆ ಶಿವಮೊಗ್ಗಕ್ಕೆ ಮೆಡಿಕಲ್ ಕಾಲೇಜ್ ಅಗತ್ಯ ಇದೆ ಅನ್ನೋಂಥ ಸಂಗತಿಯನ್ನು ತಾನು ನಾನು ನಿಮಗೆ ತಿಳಿಸಿದ್ದೇನೆ. ಯಾವುದೇ ಸರ್ಕಾರದ ಕಣ್ಮುಂದೆ ಇಲ್ಲ ಅನ್ನೋ ಸಂಗತಿಯನ್ನು ತಾವು ಹೇಳಿದ್ದೀರಾ. ಆದರೆ ಶಿವಮೊಗ್ಗ ಜಿಲ್ಲಾ ಆಸ್ಪತ್ರೆ ಬೇಕೋ ಬೇಡವಾ? ಇದು ನನ್ನ ಮೂಲಭೂತವಾಗಿರುವಂಥ ಪ್ರಶ್ನೆ. ಬೇಕು ಅಂತ ಹೇಳಿ ನಿಮ್ಮ ಹತ್ರ ನಾವು ಮಾತಾಡಿರುವಂಥದ್ದು ಅಗತ್ಯಕ್ಕೆ ತಕ್ಕಂತೆ ಯೋಚನೆಯನ್ನು ಮಾಡಬೇಕಾದ ಸಂಗತಿ ಇದೆ. ಒಂಬೈನೂರ ಐವತ್ತು ನಮ್ಮದು ಬೆಡ್ ಇರುವಂಥ ಹಾಸ್ಪಿಟಲ್ ಇವತ್ತು, ಆದರೆ ಎರಡೂವರೆ ಸಾವಿರಕ್ಕೂ ಹೆಚ್ಚು ಜನ ಅಲ್ಲಿಗೆ ಬರ್ತಾರೆ.
ಎರಡೂವರೆ ಸಾವಿರ ಹೆಚ್ಚು ಜನ ಬರುವಂತ ಸಂದರ್ಭದೊಳಗಡೆ ಹೇಗಿರಬೇಕು ನಮ್ಮ ಆಸ್ಪತ್ರೆ? ಆಸ್ಪತ್ರೆ ಒಳಗಡೆ ನಡಿಬಾರ್ದು ನಡೆಯುವಂಥ ಸಂಗತಿಗಳು ಕೂಡ ನಡೀತಾ ಇದೆ. ಲೋಕಾಯುಕ್ತ ತನಿಖೆಯನ್ನು ಕೂಡ ಮಾಡೋದ್ರ ಮೂಲಕ, ಲೋಕಾಯುಕ್ತ ದಾಳಿ ಮಾಡೋದ್ರ ಮೂಲಕ ಸಂಬಂಧಪಟ್ಟಂತ ಅಧಿಕಾರಿಗಳಿಗೆ ಸಸ್ಪೆಂಡ್ ಮಾಡಿರುವಂಥದ್ದು ಇದೆ. ಹೀಗಾಗಿ ನಾನು ಹೇಳ್ತಾ ಇದ್ದೇನೆ, ಜಿಲ್ಲಾ ಆಸ್ಪತ್ರೆ ಆದ್ರೆ ತುಂಬಾ ಬಡವರಿಗೆ ಅನುಕೂಲ ಆಗುವಂಥ ಸಂಗತಿ ಇದೆ. ನಿಮಗೆ ಜಾಗ ಬೇಕಾ? ಜಾಗ ಇದೆ. ಏನು ಬೇಕಾದ್ರೂ ನಮ್ಗೆ ಅವಕಾಶ ಕೊಡಕ್ಕೆ ಅವಕಾಶ ಇರುವಂಥ ಸಂದರ್ಭದೊಳಗಡೆ. ಆದ್ರೆ ನಮ್ಮ ಶರಣ್ ಪ್ರಕಾಶ್ ಪಾಟೀಲ್ರು ಒಂದ್ ಒಂದ್ ನಿಮಿಷ, ಅಲ್ಲಲ್ಲ ಪ್ರಶ್ನೆ ಸರಿ, ಪರಿಹಾರ ಹುಡ್ಕೊಳ್ಳೋದಾದ್ರೆ ಕಷ್ಟ, ಪ್ರಶ್ನೆ ಕೇಳಿ ಉಪಯೋಗ ಆಗೋದಿಲ್ಲ.
ಆಯ್ತು, ಈಗ ಚನ್ನಬಸಪ್ಪ ಪ್ರಶ್ನೆ ಕೇಳಿ, ಏನಾಗ್ಬೇಕು ಈಗ? ಅದು ಏನಾಗ್ಬೇಕು ಹೇಳಿ, ಅವ್ರು ಹೇಳ್ತಾರೆ.
ಶರಣ್ ಪ್ರಕಾಶ್ ಪಾಟೀಲ್ರು ಇದ್ರ ಬಗ್ಗೆ ಆಲೋಚನೆ ಮಾಡಿದ್ರೆ ಬಹಳ ಲಾಭ ಆಗತ್ತೆ. ನೀವು ಮೆಡಿಕಲ್ ಕಾಲೇಜನ್ನ ನೀವು ಮೇಂಟೈನ್ ಮಾಡ್ತಾ ಇದ್ದೀರಿ, ಮೆಡಿಕಲ್ ಕಾಲೇಜ್ ನಿಮ್ಮದೇ, ಐದು ವರ್ಷ ಆದ್ಮೇಲೆ ನಿಮ್ಮದೇ ಆದಂಥ ಮೆಡಿಕಲ್ ಕಾಲೇಜ್, ನಿಮ್ಮದೊಂದು ಒಂದು ಆಸ್ಪತ್ರೆ ಕಟ್ಕೋಬೇಕು ನೀವು. ನಿಮಗಿರೋ ಕಂಡೀಷನ್ ಅದೇ ಇರೋದು, ಅದೇ ಅದು ಮಾಡಲಿಲ್ಲ, ಯಾರೂ ಮಾಡಲಿಲ್ಲ. ಹೀಗಿರ್ಬೇಕಾದ್ರೆ ನಮ್ಮ ಜಿಲ್ಲಾ ಆಸ್ಪತ್ರೆ ನುಂಗ್ ನೀರು ಕುಡಿದು ಬಿಟ್ರೆ ಹೇಗಾಗತ್ತೆ? ನಮಗೆ ಜಿಲ್ಲಾ ಆಸ್ಪತ್ರೆ ಅಗತ್ಯ ಇದೆ, ಬಹಳ ಅವಶ್ಯಕತೆ ಇದೆ. ಅಲ್ಲಿ ನಡಿಬಾರ್ದಂಥ ಸಂಗತಿಗಳು ನಡೀತಾ ಇರೋದ್ರಿಂದ ಔಷಧಿಗಳೇ ಸಿಗ್ತಾ ಇಲ್ಲ. ಇಲ್ಲಿ ನೀವು ಯೂಸೇಜ್ ಚಾರ್ಜಸ್ಗಳನ್ನ ಒನ್ ಟು ಡಬಲ್ ಮಾಡ್ಕೊಂಡಿದ್ದೀರಿ ಮೊನ್ನೆ ಮೊನ್ನೆ ಇತ್ತೀಚೆಗೆ ಮೂರು ತಿಂಗಳ ಕೆಳಗಡೆ, ಒಂದು ಆರು ತಿಂಗಳ ಕೆಳಗಡೆಗೆ. ಆದ್ರೆ ಬಡವರಿಗೆ ಕಟ್ಟಕ್ಕೆ ಜಾಗ ಇದೆ, ಹಣ ಎಲ್ಲಿದೆ ಅವ್ರ ಹತ್ರ? ನೀವು ಕೊಡ್ತೀರಿ ವಾಪಸ್ ಅವರಿಗೆ, ಯಾವಾಗ ರಿಯಂಬರ್ಸ್ ಮಾಡ್ತಾರೆ ಅಂತ ನಿಮಗೆ ಗೊತ್ತಿದೆ ಸರ್.
ಓಕೆ,
ರಿಯಂಬರ್ಸ್ ಮಾಡುವಂಥದ್ದು ಯಾವಾಗ ಅಂತ ಹೇಳಿದ್ರೆ ನೀನು ಮೊದಲು ದುಡ್ಡು ಕಟ್ಟಿ ಒಳಗಡೆ ಹೋಗ್ಬೇಕು, ಆಮೇಲೆ ನೀವು ಸರ್ಕಾರ ಕೊಡೋದು.
ಆ ಉತ್ತರ ಕೊಡ್ಲಿ, ಉತ್ತರ ಕೊಡ್ಲಿ,
ನನ್ನ ಹತ್ರ ದುಡ್ಡೇ ಇಲ್ಲ, ನಾನು ಆಸ್ಪತ್ರೆ ಹೋಗ್ಲಿಕ್ಕೆ ನಾನೇನ್ ಮಾಡ್ಬೇಕು?
ಉತ್ತರ ಕೊಡ್ಲಿ.
ಆಯ್ತು ಕೊಡಿ ಸರ್, ಉತ್ತರ ಕೊಡಿ, ನಂಗೆ ಚರ್ಚೆಗೆ ಅವಕಾಶ ಕೊಡಿ.
ಚರ್ಚೆ ಇಲ್ಲ, ಕ್ಲಾರಿಫಿಕೇಶನ್
ಆಯ್ತು,
ಮಾನ್ಯ
ಕ್ವಶನ್ ಅವರ್ ಇದು
ಸಾರಿ ಕ್ಲಾರಿಫಿಕೇಶನ್
ಸಭಾಧ್ಯಕ್ಷರೇ, ಈಗ ಈಗ ಮಾನ್ಯ ಚನ್ನಬಸಪ್ಪನವರು ಶಿವಮೊಗ್ಗ ಜಿಲ್ಲೆಯಲ್ಲಿ ಮತ್ತೊಂದು ಅವ್ರು ಮುಖ್ಯವಾಗಿ ಅವರ ಪ್ರಶ್ನೆಯ ಉದ್ದೇಶ ಏನಂತ ಹೇಳಿದ್ರೆ, ಅವ್ರಿಗೆ ಇನ್ನೊಂದು ಜಿಲ್ಲಾ ಆಸ್ಪತ್ರೆ ಕೊಡಿ.
ಅಷ್ಟೇ.
ಅಲ್ಲ, ಇದ್ದಿದ್ದು ತೆಗೆದಿದ್ದೀರಿ ಅಂತ.
ಇಲ್ಲ, ಅದು ಈಗ ಅದೇ ಅದೇ ರೀತಿಯಾಗಿ ಹಲವಾರು ಜಿಲ್ಲೆಗಳಲ್ಲಿ ಇವತ್ತು ಜಿಲ್ಲಾ ಆಸ್ಪತ್ರೆಗಳು ವೈದ್ಯಕೀಯ ಶಿಕ್ಷಣ ವೈದ್ಯಕೀಯ ಕಾಲೇಜ್ಗಳನ್ನ ಸ್ಥಾಪನೆ ಮಾಡಿದಾಗ ಅದು ಜಿಲ್ಲಾ ಆಸ್ಪತ್ರೆಗಳು ವೈದ್ಯಕೀಯ ಕಾಲೇಜ್ ವೈದ್ಯಕೀಯ ಕಾಲೇಜ್ಗೆ ಸೇರ್ಪಡೆ ಮಾಡಿದ್ರು.
ಆಯ್ತು,
ಅದು ತಾತ್ಕಾಲಿಕವಾಗಿಯೇ ಸೇರ್ಪಡೆ ಆಗಿರ್ತಕ್ಕಂಥದ್ದು. ಬಹುತೇಕ ಕಡೆ, ಒಂದೆರಡು ಕಡೆ ಮಾತ್ರ ಅದು ಅವರಿಗೆ ಟ್ರಾನ್ಸ್ಫರ್ ಆಗಿದೆ. ಏನಂತ ಹೇಳಿದ್ರೆ, ನೀವು ನಂತರ ಅವ್ರದೇ ಆದಂಥ ಪ್ರತ್ಯೇಕವಾದ ಆಸ್ಪತ್ರೆ ಕಟ್ಕೋಬೇಕು, ನಂತರ ಇದು ವಾಪಸ್ಸು ನಮ್ಮ ಇಲಾಖೆಗೆ ವಾಪಸ್ ಕೊಡಬೇಕು ಅಂತಾನೆ ಇರುವಂಥದ್ದು.
ಎಸ್
ಆದ್ರೆ ಅದು ಎಲ್ಲೂ ಕೂಡ ಇಂಪ್ಲಿಮೆಂಟ್ ಆಗಿಲ್ಲ.
ಮಾಡಿ.
ಇಲ್ಲ ಎಲ್ಲೂ ನೋಡಿ, ಅದಕ್ಕೆ ಏನಂತ ಹೇಳಿದ್ರೆ ಮುಖ್ಯವಾಗಿ ಇನ್ನೊಂದು ಜಿಲ್ಲಾ ಆಸ್ಪತ್ರೆ ಕಟ್ಟಬೇಕಾದ್ರೆ ಅದಕ್ಕೆ ಪ್ರತ್ಯೇಕ ಅನುದಾನ ಕೊಡಬೇಕಾಗ್ತದೆ, ಪ್ರತ್ಯೇಕವಾದಂಥ ಆಸ್ಪತ್ರೆ ಕಟ್ಟಬೇಕಾಗ್ತದೆ, ನಮ್ಮಲ್ಲಿ ಇರೋ ಮ್ಯಾನ್ ಪವರ್ ಕೊಡಬೇಕಾಗ್ತದೆ.
ಮ್ಯಾನ್ ಪವರ್
ಮತ್ತು ಅದು ಬಹುತೇಕ ಎಲ್ಲೂ ನಡೆದಿಲ್ಲ. ಕೆಲವೇ ಕೆಲವು ಜಿಲ್ಲೆ, ಮೈಸೂರು ಜಿಲ್ಲೆಯಲ್ಲಿ ಮಾಡಿದ್ರು ಹೊಸ ಜಿಲ್ಲಾ ಆಸ್ಪತ್ರೆ. ಬಹುಶಃ ಅವಾಗ ಸಿದ್ದರಾಮಯ್ಯ ಅವರು ಮನ್ಸು ಮಾಡಿದ್ದಕ್ಕೆ ಅದಾಯ್ತು ಹಿಂದಿನ ಸರ್ಕಾರದಲ್ಲಿ ಅವರಿದ್ದಾಗ.
ಎರಡು ಕಡೆ ಎರಡು ಕಡೆ ಮಾಡಿದ್ದಾರೆ.
ಆಮೇಲೆ ಬಳ್ಳಾರಿಯಲ್ಲಿ ಮಾತ್ರ ಒಂದ್ ಕಡೆ ಇನ್ನೊಂದು ಜಿಲ್ಲಾ ಆಸ್ಪತ್ರೆ ಇದೆ, ಉಳಿದಿರೋ ಕಡೆ ಎಲ್ಲೂ ಇಲ್ಲ. ಎಲ್ಲೆಲ್ಲಿ ಟ್ರಾನ್ಸ್ಫರ್ ಆಯ್ತು ಅದು ಮೆಡಿಕಲ್ ಕಾಲೇಜ್ಗೆ ಹೋಗಿದೆ, ಜಿಲ್ಲಾ ಆಸ್ಪತ್ರೆಯ ಒಂದು ನಿರ್ವಹಣೆ ಅವ್ರ ಜವಾಬ್ದಾರಿ ಆಗ್ತದೆ. ಅದರಿಂದ ಅದು ಪ್ರಾಕ್ಟಿಕಲ್ ಆಗಿ ಆ ಥರ ಆಗೋಗಿದೆ. ಇನ್ನು ವಾಪಸ್ ಕೇಳೋಕೆ ಹೋದ್ರೆ ಕೂಡ ಅವ್ರು ಇನ್ನೊಂದು ಆಸ್ಪತ್ರೆ ನಿರ್ಮಾಣ ಮಾಡ್ಕೋಬೇಕು. ಯಾಕಂದ್ರೆ ಎನ್ ಎಂ ಸಿ ಗೈಡ್ಲೈನ್ಸ್ ಇರ್ತದೆ. ಎನ್ ಎಂ ಸಿ ಗೈಡ್ಲೈನ್ಸ್ ಪ್ರಕಾರ ಆ ಆಸ್ಪತ್ರೆ ಅವ್ರ ಜೊತೆಲಿ ಇರಲೇಬೇಕು, ಇಷ್ಟು ಬೆಡ್ಸ್ ಇರಲೇಬೇಕು ಅಂತ.
ಆಯ್ತು,
ಸೊ ಅದು ಒಂದು ಸಮಸ್ಯೆ ಇದೆ.
ಏನ್ ಮಾಡ್ಲಿ?
ನೀವು ಕೇಳ್ತಾ ಇರುವಂಥದ್ದು ಇನ್ನೊಂದು ಆಸ್ಪತ್ರೆ. ಈಗ ಇನ್ನೊಂದು ಆಸ್ಪತ್ರೆ ಕಟ್ಟಬೇಕಾದ್ರೆ ನಾವು ಈಗ ಈ- ಈ ನಮ್ಮ ಸರ್ಕಾರ ಬಂದ್ಮೇಲೆ ಮೂರ್ ಕಡೆ ಆ ಥರ ನಾವು ಮಾಡಿಸಿದ್ದೇವೆ.
ಓಕೆ,
ಒಂದು ಬೀದರ್ನಲ್ಲಿ ಅಲ್ಲಿ ಜಿಲ್ಲಾ ಮೆಡಿಕಲ್ ಕಾಲೇಜ್ ಇರೋದ್ರಿಂದ ಬಸವ ಕಲ್ಯಾಣದಲ್ಲಿ ಅಲ್ಲಿರುವಂಥ ತಾಲೂಕು ಆಸ್ಪತ್ರೆನ ಜಿಲ್ಲಾ ಆಸ್ಪತ್ರೆಗೆ ಮೇಲ್ದರ್ಜೆಗೆ ಏರಿಸ್ತಾ ಇದ್ದೀವಿ. ಅದೇ ತರ ನಿನ್ನೆ ಒಂದು ಪ್ರಶ್ನೆ ಬಂದಿತ್ತು, ಸಿಂಧನೂರಿಗೆ ಮೇಲ್ದರ್ಜೆಗೆ ಏರಿಸ್ತಾ ಇದ್ದೀವಿ ಜಿಲ್ಲಾ ಆಸ್ಪತ್ರೆಗೆ. ಚಾಮರಾಜನಗರಲ್ಲಿ ಜಿಲ್ಲೆಯಲ್ಲಿ ಅಲ್ಲಿ ಜಿಲ್ಲಾ ಆಸ್ಪತ್ರೆಯನ್ನ ಕೊಳ್ಳೇಗಾಲದಲ್ಲಿ ಮಾಡ್ತಾ ಇದ್ದೀವಿ. ಅದೇ ಜಿಲ್ಲಾ ಕೇಂದ್ರದಲ್ಲಿ ಮಾಡ್ತಾ ಇಲ್ಲ, ಇನ್ನೊಂದು ಜಾಗದಲ್ಲಿ ಜಿಲ್ಲಾ ಆಸ್ಪತ್ರೆಯ ಮಟ್ಟಕ್ಕೆ ತಗೊಂಡು ಹೋಗ್ತಾ ಇದೀವಿ. ಸೊ ಮೂರ್ ಕಡೆ ನಾವು ಮಾಡಿದ್ದೇವೆ. ಇನ್ನು ಉಳಿದಿರೋ ಭಾಗಗಳಲ್ಲೂ ಕೂಡ ಹಂತ ಹಂತವಾಗಿ ಮಾಡ್ಕೊಂಡು ಹೋಗ್ಬೇಕು, ಏಕಕಾಲದಲ್ಲೆಲ್ಲ ಮಾಡೋಕ್ಕಾಗಲ್ಲ.
ಈಗ ಶಿವಮೊಗ್ಗದ ಏನಾಯ್ತು?
ಸೊ ಶಿವಮೊಗ್ಗ ಸದ್ಯದಲ್ಲಿ ನಮ್ಮ ಮುಂದೆ ಇಲ್ಲ.
ಓಕೆ, ಆದಷ್ಟು ಬೇಗ ಕೊಡಿ.
ಮುಂದಿನ ದಿವಸಗಳಲ್ಲಿ ಅದು ಎಲ್ಲಿ ಮಾಡಬೇಕು, ಹೇಗ್ ಮಾಡಬೇಕು ಅಂತ ಚರ್ಚೆ ಮಾಡ್ಬೋದು. ಯಾಕಂತ ಹೇಳಿದ್ರೆ ಸಾಗರ ಇದೆ, ತ- ತ- ತೀರ್ಥಹಳ್ಳಿ ಇದೆ, ಆ, ಸೊರಬ ಇದೆ, ಭದ್ರಾವತಿ ಇದೆ.
ಚೆನ್ನಾಗಿ ಕ್ಲಾರಿಫಿಕೇಶನ್ ಕೇಳಿ.
ಅಲ್ಲೆಲ್ಲಾದ್ರೂ ಒಂದ್ ಕಡೆ ಇರುವಂತ ಆಸ್ಪತ್ರೆಗೆ ಈಗ ನೂರು ಬೆಡ್ ತಾಲೂಕು ಆಸ್ಪತ್ರೆ ಇರ್ತದೆ, ಅದಕ್ಕೆ ಇನ್ನೊಂದು ನೂರೈವತ್ತು ಬೆಡ್ ಸೇರಿಸಿದ್ರೆ ಇನ್ನೂರೈವತ್ತು ಬೆಡ್ಗೆ ಅವಾಗ ನಾವು ಇನ್ನೊಂದು ಜಿಲ್ಲಾ ಆಸ್ಪತ್ರೆಗೆ ತಗೊಂಡು ಹೋಗ್ಬೋದು.
ತಾಲೂಕು ಹಾಸ್ಪಿಟ್ಲ್.
ಸೊ ಶಿವಮೊಗ್ಗ ನಗರದಲ್ಲಿ ಮಾಡ್ತಕ್ಕಂಥ ಯಾವ ಪ್ರಸ್ತಾವನೆ ಇಲ್ಲ.
ಓಕೆ,
ಮಲ್ಯ ಅಧ್ಯಕ್ಷರೇ, ಸಲೀಸಾಗಿ ತೊಳ್ಕೊಂಡ್ಬಿಟ್ರು ಅವರು ಅದನ್ನ. ನೀವು ಹೇಳ್ಬೇಕಲ್ಲ ಸರ್, ನೀವು ಆಸ್ಪತ್ರೆ ಕಟ್ಕೋಬೇಕಂತ ಅವ್ರಿಗೆ ಹೇಳ್ಬೇಕಲ್ಲ ನೀವು.
ಇಲ್ಲ, ನೀವು ನೋಡಿ, ಅದು ಈಗ
ಸಾರಿ ಸಾರಿ
ಈಗ
ಕನ್ಫ್ಯೂಸ್ ಮಾಡಬೇಡಿ.
ಸರ್,
ಈಗ ಇರುವಂತ ನಿಮ್ಗೆ ಸರ್ ವ್ಯವಸ್ಥೆಗಳು ನಿಮ್ಮ ಬಗ್ಗೆ ಗೊತ್ತಿದೆ.
ಸರ್ ಇಲ್ಲ ಒಂದು ನಿಮಿಷ ಸರ್, ಯಾಕೆ ಯಾಕೆ ಹೇಳ್ತಾ ಇದ್ದೀರಿ ನೀವು?
ಓವರ್ ನೈಟ್ ಹೊಸ ಜಿಲ್ಲಾ ಒಂದ್ ಜಿಲ್ಲಾ ಆಸ್ಪತ್ರೆ ಮಾಡ್ಬೇಕಾದ್ರೆ ಒಂದು ಇನ್ನೂರು ಕೋಟಿ ರೂಪಾಯಿ ಬೇಕು.
ನಾನು ಹೇಳಕ್ಕೆ ಒಂದು ಸ್ವಲ್ಪ ಅವಕಾಶ ಕೊಡ್ಬೇಕು ಸರ್. ದಯಮಾಡಿ ದಯಮಾಡಿ ನಮ್ಮ ಸಂಗತಿನ ಕೇಳಿ
ಸೊ ಆ ರೀತಿಯಾಗಿ ಓ- ಅದನ್ನ ನಾನು ಆಶ್ವಾಸನೆ ಕೊಡಕ್ಕಾಗ ದೊಡ್ಡ ಪ್ರಾಜೆಕ್ಟ್ ಅದು. ಜಿಲ್ಲಾ ಆಸ್ಪತ್ರೆ ಒಂದು ಇನ್ನೂರು ಕೋಟಿ ರೂಪಾಯಿ ಬೇಕಾಗುತ್ತೆ.
ಸರ್. ದೊಡ್ಡದೇ ನಮ್ ಇಡೀ
ಅದಕ್ಕೋಸ್ಕರ ಅನುದಾನ ಅದೆಲ್ಲ ಬೇಕಾಗುತ್ತೆ. ಒಂದ್ ಎಲ್ಲ ಕಡೆ ಮಾಡಕ್ಕಾಗಲ್ಲ. ಈ ವರ್ಷ ನಾನು ಮೂರ್ ಕಡೆ ಆತರ
ಚನ್ನಬಸಪ್ಪ ಅವರೇ,
ಸರ್ ಸರ್ ಅನ್ಯಾಯ ಆಗಿದೆ ಸರ್
ಮಾಡ್ತಾ ಇದ್ದೀನಿ.
ಅಲ್ಲ
ನಮಗೆ.
ಮುಂದಿನ ವರ್ಷಗಳಲ್ಲಿ ನೋಡೋಣ, ಮುಂದಿನ ವರ್ಷಗಳಲ್ಲಿ ನೋಡೋಣ.
ನೋಡಿ,
ಅಲ್ಲ ನೋಡೋಣ ಅಲ್ಲ ಸರ್. ನಂದು ಇನ್ನೊಂದು ಇನ್ನೊಂದು ಏನು ಅಂದ್ರೆ, ಮೆಡಿಕಲ್ ಕಾಲೇಜ್ನವ್ರಿಗೆ ಸಂಬಂಧ ಇಲ್ವಾ ಹಾಗಾದ್ರೆ? ವೈದ್ಯಕೀಯ ಶಿಕ್ಷಣಕ್ಕೆ ಸಂಬಂಧ ಇಲ್ವಾ ಹಾಗಾದ್ರೆ? ಇನ್ನೊಂದು ಆಸ್ಪತ್ರೆ ಕಟ್ಕೋಬೇಕು ಅನ್ನೋದು ಅವ್ರ ಯೋಚನೆ ಮಾಡಲ್ವಾ ಹಾಗಾದ್ರೆ?
ನೋಡಿ, ನಾವ್ ಕಟ್ಟೋದು ಒಂದೇ, ಅವ್ರು ಕಟ್ಟೋದು ಒಂದೇ.
ಅದೇನ್ ಮಾಡಿದ್ದಾರೆ ಅಂತ ನೀವಾದ್ರೂ ಕೇಳ್ಬೇಕಲ್ಲ.
ಸರ್ಕಾರ ದುಡ್ಡು ಬೇಕಷ್ಟೇ.
ಅಲ್ಲ, ಎರಡು ಒಂದೇ ಅಲ್ಲ. ಸಾರಿ ಸಾರಿ ಸರ್ ಸರ್ ಅವು
ನಾವು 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 ಕಟ್ಟಿದ್ರೆ ನಾವು ದುಡ್ಡು ಕೊಡ್ಬೇಕು, ಅವ್ರು ಕಟ್ಟಿದ್ರೆ ಅವ್ರು ಅವ್ರು ಅವ್ರ ದುಡ್ಡು ಖರ್ಚು ಮಾಡ್ಬೇಕು.
ಸರ್ ನಾನು ಹೇಳ್ತಿರೋದು ನೀವು ಯಾರಾದ್ರೂ ಅದಕ್ಕೆ ನಾನು
ಅಂತಿಮವಾಗಿ ಬರೋದು ಎಲ್ಲ ಎಫ್ ಡಿ ನಮ್ಮ ಟ್ರೆಜರಿಯಿಂದಾನೆ.
ಇಲ್ಲೇ ಮುಗಿಲಿಲ್ಲ,
ಹೇಳ್ತಿರೋದು ನೀ
ಸೊ
ನೀವೇನ್ ರಾಮಮೂರ್ತಿ ಅವ್ರಿಗೆ
ನೀವು
ಅನುದಾನ ಸ್ಯಾಂಕ್ಷನ್ ಇದೆ.
ಕೂತ್ಕೊಳ್ಳೊಮ್ಮೆ.
ಸೊ ಅದಕ್ಕೆ ನಿಮ್ಗೆ ಸದ್ಯದಲ್ಲಿ ಪ್ರಸ್ತಾವನೆ ಇಲ್ಲ, ಮುಂದಿನ ದಿವಸಗಳಲ್ಲಿ ನೋಡೋಣ ಅಂತ ಹೇಳಿದ್ದೀನಿ.
ಅಲ್ಲ, ಒಂದ್ ನಿಮಿಷ ಒಂದ್ ನಿಮಿಷ ನೋಡೋಣ ಸರ್, ಅವರೇನ್ ಹೇಳ್ತಾರೆ ಹೇಳಿ, ನೀವು ಅವರು ಕೂತ್ಕೊಂಡು ಚರ್ಚೆ ಮಾಡ್ಬೇಕಲ್ಲ
ಅಧ್ಯಕ್ಷರೇ, ಸರ್, ಸಂಬಂಧಪಟ್ಟ ಒಂದೇ ಒಂದು ನಿಮಿಷ.
ಈಗ ಚನ್ನಬಸಪ್ಪನವರೇ,
ಸರ್. ಅವರು ನಮಗೆ ಐದು ವರ್ಷದಲ್ಲಿ ಕಟ್ಕೊಡ್ಬೇಕು, ಕಟ್ಕೊಳ್ತೀವಿ ಅಂತ ಭರವಸೆ ಮೇಲೆ ಕೊಟ್ಟಿದ್ದೀವಿ ಸರ್.
ಸಿನಿ ಸಿನಿ ಸಿನಿಯವರೇ, ಅಧ್ಯಕ್ಷರೇ, ಈಗ ನಮ್ ಜಿಲ್ಲೆ ನಮ್ ಜಿಲ್ಲೆ ಆಸ್ಪತ್ರೆ ಸರ್, ಚನ್ನಬಸಪ್ಪನವ್ರು ಏನ್ ಹೇಳ್ತಾ ಇದ್ದಾರೆ, ಒಂಬೈನೂರ ಐವತ್ತು ಹಾಸಿಗೆ ಇರುವಂತದ್ದು, ಎರಡೆರಡೂವರೆ ಸಾವಿರ ಜನ ಜನ ಅಲ್ಲಿ ಬರ್ತಾ ಇದ್ದಾರೆ ನಮ್ಮೆಲ್ಲ ಇಡೀ ತಾಲೂಕುಗಳು.
ಐದು ವರ್ಷ ಆದ್ಮೇಲೂ ಕಟ್ಟಿಲ್ಲ. ಎರಡು ಸಾವಿರದ ಯಾವಾಗ ಕೊಟ್ಟಿ ಸರ್ ಅವರಿಗೆ? ಒಂದು ನಿಮಿಷ ಒಂದು ನಿಮಿಷ ಹೇಳ ಉಪಾಧ್ಯಕ್ಷ, ಅವ್ರು ಟೈಮೇ ಕೊಡಲ್ಲ, ಐದು ನಿಮಿಷ ಆಯ್ತು.
ನಾನು ಹೇಳ್ತೀನಿ, ನಿಮ್ಮ ಸರ್ಕಾರ ಬಂದ್ರ ಮೇಲೆ ಆಸ್ಪತ್ರೆ ಮೀಟಿಂಗ್ ಒಂದು ಕರೀಲಿಲ್ಲ ಸರ್. ನೀವು ಬಂದಾಗ ಕರಿತೀರಿ ಕರಿತೀರಿ ಅಂತ ನಾವು ತಿಳ್ಕೊಂಡಿದ್ವಿ. ನಮ್ಮ ಶಾಸಕರುಗಳನ್ನ ಕರಿಬೇಕಲ್ಲ, M L A M L ಸಿಗಳನ್ನ ಚರ್ಚೆ ಮಾಡ್ಬೇಕಲ್ಲ ಆಸ್ಪತ್ರೆ ಬಗ್ಗೆ.
ಕಮಿಟಿ.
ನಮ್ ಬಡವರಿಗೆ ಅದರಿಂದ ಏನು ಅನುಕೂಲ ಆಗ್ತಾ ಇಲ್ಲ.
ಫಾರಂ ಮಾಡಲಿಲ್ಲ ಅದಕ್ಕೆ.
ನನಗೆ ಬರಲ್ಲ ಅದು.
ಅಲ್ಲ ಅಲ್ಲ, ಅವ್ರಿಗೆ ಬರ್ತದೆ.
ರಾಮಮೂರ್ತಿ, ಒಂದು ನಿಮಿಷ.
ಶಿವಮೊಗ್ಗಕ್ಕೆ ಹೋದಾಗ
ಸರ್, ಅದೇ ಹೇಳ್ತಾರೆ, ನಮಗೆ ಬರಲ್ಲ, ಇವ್ರಿಗೆ ಬರುತ್ತೆ. ನೀವಿಬ್ರು ಸೇರಿದ್ರೆ ಮಾತ್ರ ನಮಗೆ ಜಿಲ್ಲಾ ಆಸ್ಪತ್ರೆ
ಚನ್ನಬಸವ ಇಲ್ಲಿ ಕೇಳಿ.
ಕರೆದಿದ್ದೆ, ನೀವು ಬಂದಿಲ್ಲ.
ಚನ್ನಬಸವ ಇಲ್ಲಿ ಕೇಳಿ.
ಸರ್, ಹೇಳಿ ಸರ್.
ಈಗ ನಿಮ್ಮ ಪ್ರಶ್ನೆ ಇದೆ ಶರ್ಮಕೇಶ್ ಅವರೇ, ಶರ್ಮಕೇಶ್ ಒಂದ್ ನಿಮಿಷ, ಒಂದ್ ನಿಮಿಷ. ಈಗ ನಿಮ್ಮ ಪ್ರಶ್ನೆ ಏನಿದೆ, ಇರುವಂತ ಜಿಲ್ಲಾ ಆಸ್ಪತ್ರೆಯನ್ನು ವೈದ್ಯಕೀಯ ಶಿಕ್ಷಣ ಇಲಾಖೆ ಕೊಟ್ಟು ಅಲ್ಲಿ ವೈದ್ಯಕೀಯ ಕಾಲೇಜ್ ಮತ್ತು ಆಸ್ಪತ್ರೆ ಇವತ್ತು ಮಲ್ಟಿ ಸ್ಪೆ ಆಸ್ಪತ್ರೆ ಆಗಿದೆ.
ಸರ್,
ಅದು ಇಲ್ಲಿ ನೈನ್ ಫಿಫ್ಟಿ ಬೆಡ್ ಆದರೂ ಕೂಡ ಎರಡು ಸಾವಿರ ಜಾಸ್ತಿ ಪೇಷಂಟ್ ಬರ್ತಾರೆ. ಯಾಕಂದರೆ ಆಸ್ಪತ್ರೆ ಚೆನ್ನಾಗಿರುವಾಗ ಪೇಷಂಟ್ ಜಾಸ್ತಿ ಅಲ್ಲಿಗೆ ಬರೋದು ಸ್ವಾಭಾವಿಕ. ಈಗ ಏನಾಗಿದೆ ಅಂತ ನೀವು ಕೇಳಿದ್ರೆ ನಮ್ಗೆ ಇನ್ನೊಂದು ಜಿಲ್ಲಾ ಆಸ್ಪತ್ರೆ ಬೇಕಂತೇಳಿ, ಜಿಲ್ಲಾ ಆಸ್ಪತ್ರೆ ಒಂದು ಅವ್ರು ಬೇರೆ ಮಾಡಿಕೊಳ್ಳಿ ಅಥವಾ ಇವರು ಈ ಜಿಲ್ಲಾ ಆಸ್ಪತ್ರೆಯನ್ನು ಕಂಟಿ ಜಿಲ್ಲಾ ಆಸ್ಪತ್ರೆಯಾಗಿ ಕಂಟಿನ್ಯೂ ಮಾಡಿ ಅಂತೇಳಿ. ಇವರು ಈಗ ಮೆಡಿಕಲ್ ಎಜುಕೇಶನ್ ಮತ್ತು ಹೆಲ್ತ್ ಬೇರೆ ಬೇರೆ ಅಲ್ಲ, ಅದು ಎರಡು ಕೂಡ ಒಂದೇ. ಯಾಕೆ ಇಬ್ಬರು ಕೂಡ ಜನಸಾಮಾನ್ಯರಿಗೆ ಇವತ್ತು ಚಿಕಿತ್ಸೆ ಎಂಡ್ ರಿಸಲ್ಟ್ ಸೇಮ್, ಜನರಿಗೆ ಪ್ರಯೋಜನ ಆಗುವಂತ ಚಿಕಿತ್ಸೆ ಕೊಡುವ ವ್ಯವಸ್ಥೆ ಈಗ ಅವ್ರು ಏನ್ ಹೇಳಿದ್ದಾರೆ, ಜಿಲ್ಲಾ ಮಟ್ಟದಲ್ಲಿ ಸಿಟಿಯಲ್ಲಿ ಒಂದು ಆಸ್ಪತ್ರೆ ಇವತ್ತು ಜನರಿಗೆ ಸೇವೆ ಕೊಡ್ಲಿಕ್ಕೆ ಮೆಡಿಕಲ್ ಕಾಲೇಜಿನ ಸೂಪರ್ ಆಸ್ಪತ್ರೆ ಇರುವಾಗ ಅದರ ಪಕ್ಕದಲ್ಲೇ ಜಿಲ್ಲಾ ಆಸ್ಪತ್ರೆ ಅಂತ ಕಷ್ಟ ಆಗ್ತದೆ.
ಸರ್, ಅಂದ- ಅದಕ್ಕೆ ಮಾಡಿದ್ದು ಸರ್ ನಾವು. ಸರಿ ಇದೆ.
ನಾವು ಹತ್ತಿರದ ತೀರ್ಥಹಳ್ಳಿಯ ಭದ್ರಾವತಿಯಲ್ಲಿ ನಾವು ಅದನ್ನು ಪರಿಶೀಲನೆ ಮಾಡ್ತೇವೆ ಅಂತ ಹೇಳಿ.
ಭದ್ರಾವತಿ ಅಪ್ಗ್ರೇಡೇಷನ್ ಮಾಡಿ, ತೀರ್ಥಹಳ್ಳಿ ಅಪ್ಗ್ರೇಡೇಷನ್ ಮಾಡಿ, ನಾವು ಅದ್ರ ಬಗ್ಗೆ ತಕರಾರೇ ಇಲ್ಲ ನಮಗೆ.
ಆದ್ರೆ ಅದು ಈಗ ಇಲ್ಲ ಅಂತ ಹೇಳಿದ್ದಾರೆ.
ಆದ್ರೆ ಭದ್ರಾವತಿಗೆ, ಶಿಕಾರಿಪುರಕ್ಕೆ, ಸಾಗರಕ್ಕೆ ಮೂವತ್ತಾರು ಮೂವತ್ತಾರು ತಾಲೂಕಿಂದ ಜನ ಹೋಗಲ್ಲ ಅಲ್ಲಿಗೆ, ಶಿವಮೊಗ್ಗಕ್ಕೆ ಬರೋದವರು.
ಅದ
ಈ ಈ ಸಮಸ್ಯೆನ ಅರ್ಥ ಮಾಡ್ಕೋಬೇಕಲ್ಲ ನಾವು.
ಆಯ್ತು, ಇದು ಕೂತು ಚರ್ಚೆ ಮಾಡಿ.
ನೀವು ಅದನ್ನ ಅಪ್ಗ್ರೇಡ್ ಮಾಡ್ಬಿಡ್ತೀರಿ.
ಜಿಲ್ಲಾ ಕೇಂದ್ರದಲ್ಲಿ ಒಂದು
ಅದ್ರ ಬಗ್ಗೆ ತಕರಾರಿಲ್ಲ ನಮಗೆ.
ತಮ್ಮ ಎಚ್ ಡಿ
ಜಿಲ್ಲಾ ಆಸ್ಪತ್ರೆ ಆದ್ರೆ ಒಳ್ಳೆಯದು.
ಸರ್ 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 ಈಗ ಇದಕ್ಕೊಂದು ಏನಾರು ಒಂದು ಸರ್, ಎರಡು ಮೂರು ಬಾರಿ ಚರ್ಚೆ ಮಾಡಿದ್ವಿ ಸರ್.
ಅಲ್ಲ, ಸಾಗರ ಮಾಡಿದ್ರೆ ಜಿಲ್ಲೆಗೆ ಬರುವಂತ ಪೇಷಂಟ್ಗಳು ಕಮ್ಮಿ ಆಗ್ತಾರಲ್ಲ, ನಮ್ಮಲ್ಲೂ ಮಾಡಿ, ಸಾಗರದಲ್ಲೂ ಮಾಡಿ.
ಒಂದು ಕಡೆಯಾದಂತ ನಿರ್ಣಯ ಹೊರಗೆ ಬರೋದು ನಿಮ್ಮ ಹತ್ರ ಬೇಡ್ಕೊಂಡು ನಮ್ಗೆ ಏನ್ ಸರ್?
ಅಲ್ಲ ಚನ್ನಬಸಪ್ಪರೇ,
ನಿಮ್ಮ ಹತ್ರ ಬೇಡ್ತಾ ಇದೀವಿ ನಾವು.
ಈಗ ಇರೋದ್ರಲ್ಲಿ
ಶಿವಮೊಗ್ಗನೂ ಮಾಡ್ಲಿ, ಸಾಗರಕ್ಕೂ ಮಾಡ್ಲಿ.
ಮಾಡಿ.
ಇರೋದ್ರಲ್ಲಿ ಅದು ಜಿಲ್ಲಾ
ಅಧ್ಯಕ್ಷರೇ,
ನಾನ್ ನಾನು
ಆಸ್ಪತ್ರೆಯಾಗಿ
ಅಲ್ಲಿಂದ ಬರೋರು
ಪಕ್ಕ ಪಕ್ಕದ
ಕಾರ್ಯನಿರ್ವಹಿಸ್ತಾ ಇಲ್ಲ.
ಸಾಗರಕ್ಕೆ ಶಿವಮೊಗ್ಗ ಬರೋದು ಕಮ್ಮಿ
ಜಿಲ್ಲೆಯಿಂದನೂ ಮೆಗಾನ್ ಆಸ್ಪತ್ರೆಗೆ
ಅಲ್ಲಿ ಫೆಸಿಲಿಟಿ ಸಿಗ್ತಾ
ಆಗುತ್ತಲ್ಲ.
ಬರ್ತಾರೆ.
ಇಲ್ಲ ಸಾಮಾನ್ಯ ಜನಕ್ಕೆ.
ಸರ್, ಮಾ- ಬೇಕಲ್ಲ ಸರ್, ಇಲ್ಲ ಅವರಾರು ಕಟ್ಟಬೇಕು,
ಎಲ್ಲರೂ ಕೂಡ ಮಣಿಪಾಲ ಆಸ್ಪತ್ರೆ ಹೋಗ್ಬೇಕಾಗುತ್ತೆ.
ಅಧ್ಯಕ್ಷರೇ,
ಅವರಾದ್ರೂ ಕಟ್ಟಬೇಕು. ನಮ್ ನಿಮ್ ನಿಮ್ದು ನೀವು ಉಳಿಸ್ಕೊಂಬಿಡಿ
ಪಕ್ಕ ಪಕ್ಕದ ಜಿಲ್ಲೆಯಿಂದನೂ ಬರ್ತಾರೆ. ನಮ್ ದಾವಣಗೆರೆ, ಚನ್ನಗಿರಿ, ಹೊನ್ನಾಳಿ ತಾಲೂಕು ಎಲ್ಲ ಕಡೆಯಿಂದನೂ ಬರ್ತಾರೆ.
ಹೌದು, ದಾವಣಗೆರೆಯಿಂದೆಲ್ಲ ಬರ್ತಾರೆ ಅಲ್ಲಿಗೆ.
ಸರ್. ಒಂಬತ್ತು ಜಿಲ್ಲೆಯಿಂದ ಬರ್ತಾರೆ ಸರ್, ಒಂಬತ್ತು ಜಿಲ್ಲೆಯಿಂದ ಬರ್ತಾರೆ.
ಪ್ರಯೋಜನ ಆಗ್ತಾ ಇಲ್ಲ, ಆಸ್ಪತ್ರೆನಲ್ಲಿ ಎಲ್ಲವೂ ಸಿಗ್ತಾ ಇಲ್ಲ. ನಮ್ಮನ್ನು ಕರೆದು ಒಂದು ಮೀಟಿಂಗ್ ಮಾಡ್ರಿ.
ಅಷ್ಟೇ, ಬೇರೆ ಏನಿಲ್ಲ ನಮಗೆ.
ಅವಶ್ಯಕತೆ ಇದೆ ಅಧ್ಯಕ್ಷರೇ ತುಂಬಾ.
ಒಂಬತ್ತು
ಅವರು ನಮಗೆ ಸಂಬಂಧ
ಈಗ
ಜಿಲ್ಲೆಯಲ್ಲಿ ನೀವು ಮಾಡ್ಬಿಟ್ರೆ ರಗಳೆ ಇಲ್ಲ ತೆಗೆ.
ಇಲ್ಲ ಅಂತ ಕೈ ತೊಳ್ಕೊಳ್ಳೋಗಿಲ್ಲ ಅಂತ
ಆಯ್ತು, ಈಗ ನಿಮ್ಮ
ನಮ್
ನೋಡಿ,
ಸಮಸ್ಯೆ ನೋಡಿ ಅವ್ರು ಹೇಳಿದ್ದಾರೆ
ಜಿಲ್ಲೆನಲ್ಲಿ ಆರಾಮಾಗಿ
ನಾನು
ಉತ್ತರ.
ನಡೀತಾ ಇರ್ತದೆ.
ಹೇಳಿ ಹೇಳಿ ಸರ್.
ಮಾಡೋದಿಲ್ಲ ಅಂತ ಹೇಳ್ತಾ ಇಲ್ಲ, ಮುಂದೆ ಮಾಡೋದಕ್ಕೆ ಒಂದು ಯೋಚನೆ ಮಾಡೋಣ. ಈಗಲೇ ನಾನು ಆಶ್ವಾಸನೆ ಕೊಡೋಕ್ಕಾಗಲ್ಲ, ಯಾಕಂದ್ರೆ ದೊಡ್ಡ ಅನುದಾನ ಬೇಕಾಗಿರುವಂತ ಅದು ಆಸ್ಪತ್ರೆ ಆಗ್ತದೆ.
ನಿಮಗೇನ್ ಸರ್?
ಹಿಂದೆನೆ ಅಲ್ಲೇ ಮುಖ್ಯಮಂತ್ರಿಗಳೆಲ್ಲ ಇದ್ದಂತ ಜಿಲ್ಲೆ ಅಪ್ಪ, ಅವರೇ ಆ ಸಂದರ್ಭದಲ್ಲಿ ಮಾಡ್ಬಿಡ್ಬೋದಾಗಿತ್ತು.
ಸರ್ ಏನೋ ಹೇಳಬಾರ್ದು. ಒಂದ್ ಮಾತು ಹೇಳ ನಾನು, ಒಂದ್ ಮಾತು ಹೇಳ.
ಬೇರೆದೆಲ್ಲ ಮಾಡಿದ್ದಾರೆ, ಏರ್ಪೋರ್ಟ್ ಎಲ್ಲ ಮಾಡೋದಕ್ಕೆ ಅಷ್ಟು ದುಡ್ಡು ಖರ್ಚು ಮಾಡಿದಿರ, ಆಸ್ಪತ್ರೆ ಮಾಡಿದ್ರೆ ಇನ್ನೂ ಒಳ್ಳೇದಾಗ್ತಾ ಇತ್ತು.
ನಮ್ಮ ಮುಖ್ಯಮಂತ್ರಿ ಜಿಲ್ಲೆ ಯಡಿಯೂರಪ್ಪನವರಾಗಿದ್ದಕ್ಕೆ ಮೆಡಿಕಲ್ ಕಾಲೇಜ್ ಬಂದಿತ್ತು. ನಾನು ಅದ್ರ ಬಗ್ಗೆ ಚರ್ಚೆ ಮಾಡೋದಿಲ್ಲ.
ಆಯ್ತ, ಮತ್ತೆ ಆಸ್ಪತ್ರೆ ಮಾಡ್ಬೇಕಿತ್ತಲ್ಲ.
ಅಲ್ಲ, ಮೆಗಾನ್ ಆಸ್ಪತ್ರೆ ತಂದಿದ್ದು ಯಡಿಯೂರಪ್ಪನವ್ರ ಜೊತೆಯಾಗಿ ಬಂಗಾರಪ್ಪನವರು ತಂದಿದ್ದಾರೆ.
ನೀವು ಇಲ್ಲ, ನೀವು ಮೆಡಿಕಲ್ ಕಾಲೇಜ್ ಕೊಡ್ತಿರ್ಲಿಲ್ಲ, ನೀವು ದುಡ್ಡಿಲ್ಲ ಅಂತೇಳಿ ನೀವು ಮೆಡಿಕಲ್ ಕಾಲೇಜ್ ಜಿಲ್ಲಾ ಆಸ್ಪತ್ರೆ ಕೊಡಕ್ಕೆ ಯೋಚನೆ ಮಾಡ್ತಿರೋ ನೀವು ಇಲ್ಲಿ ಮೆಡಿಕಲ್ ಕಾಲೇಜ್ ಕೊಡ್ತಾ ಇದ್ದೀರಾ.
ಚನ್ನಬಸಪ್ಪರೇ, ಬಂಗಾರಪ್ಪನವರು ತಂದಿರೋದು, ಮೆಗಾನ್ ಆಸ್ಪತ್ರೆ ತಂದಿರೋದು ಬಂಗಾರಪ್ಪನವರು.
ಯಡಿಯೂರಪ್ಪನವರು ಇದ್ದಿದ್ದಕ್ಕೆ ಮೆಡಿಕಲ್ ಕಾಲೇಜ್ ಆಗಿದ್ದು.
ಆ ಬೇಲೂರ್
ಸೊ ಹಾಗಾಗಿ ಹಾಗಾಗಿ ಮಾನ್ಯ ಅಧ್ಯಕ್ಷರೇ, ನನ್ನ ಕೊನೆ ವಿನಂತಿ ಅಂದ್ರೆ,
ಅಂತ ದೊಡ್ಡ ಆಸ್ಪತ್ರೆ ಅವರು ಕಟ್ಕೊಟ್ಟಿದ್ದಾರೆ, ಬಂಗಾರಪ್ಪನವರು ಕೊಟ್ಟಿದ್ದಾರೆ.
ತಮ್ಮಯ್ಯ,
ಮನೆ
ಮಾನ್ಯ ಮಾನ್ಯ ಅಧ್ಯಕ್ಷರೇ, ಮಾನ್ಯ
ತಮ್ಮ ಎಸ್
ಕಾಲೇಜ್ ತೆಗೆಯೋದು ಯಡಿಯೂರಪ್ಪನವರು,
ಅಧ್ಯಕ್ಷರೇ,
ಅಧ್ಯಕ್ಷರೇ,
ಅದನ್ನು ಹೇಳ್ಬೇಕಲ್ಲ.
ಸರ್, ನಮಗೆ ಅವಕಾಶ.
ಚರ್ಚೆ ಮಾಡ್ಲಿಕ್ಕೆ ಅವಕಾಶ ಇಲ್ಲ. ನೀವು ಪ್ರಶ್ನೆ ಕೇಳಿದಿರಿ, ಅವ್ರು ಸ್ಪಷ್ಟವಾದ ಉತ್ತರ ಕೊಟ್ಟಿದ್ದಾರೆ. ಅಷ್ಟೇ ಕೂತ್ಕೊಳ್ಳೇಬೇಕು. ಚರ್ಚೆ ಬೇಕಿದ್ರೆ ನೀವು ನೀವು ಚರ್ಚೆಯಲ್ಲಿ ತಗೊಂಡು ಬನ್ನಿ. ಮತ್ತೆ ನೀವು ಕಾಲಿಂಗ್ ಅಟೆನ್ಷನ್ ಬೇರೆ ಚರ್ಚೆ ಅವ್ರು ಹೇಳಿದ್ದಾರೆ, ನಾವು ಪರಿಶೀಲನೆ ಮಾಡ್ತೇವೆ ಅಂತ ಹೇಳಿ ಚರ್ಚೆ ಮಾಡ್ಲಿಕ್ಕೆ ಹೌದು.
ನಿಜವಾಗ್ಲೂ ಅನ್ಯಾಯ ಆಗ್ತಾ ಇದೆ ಸರ್, ಬಡವರಿಗೆ ಆಗ್ತಿರುವಂತ ಅನ್ಯಾಯ ನೋಡಿ. ನಿಮಗೆ ಸುಮ್ಮನೆ ನಿಮಗೆ ಇದನ್ನ ಕಳಿಸ್ಕೊಡ್ತೀನಿ.
ಅದಕ್ಕೆ ಬಡವರಿಗೆ ಬೇಕಾಗಿ ಕಾಲಿಂಗ್ ಅಟೆನ್ಷನ್ ಅಲ್ಲಿ ತಕೊಳ್ಳಿ, ಚರ್ಚೆ ಮಾಡ್ಲಿಕ್ಕೆ ಅವಶ್ಯ ತಕೊಳ್ಳಿ.
ಒಂದ್ ನಿಮಿಷ ಸರ್, ಒಂದ್ ನಿಮಿಷ ಸರ್, ಒಂದ್ ನಿಮಿಷ, ಒಂದು ಪ್ಲೀಸ್ ಪ್ಲೀಸ್.
ಇದು ಪ್ರಶ್ನೋತ್ತರ. ನೀವು ಪ್ರಶ್ನೆ ಕೇಳಿದ್ದೀರಿ, ಅವ್ರು ಉತ್ತರ ಕೊಟ್ಟಿದ್ದಾರೆ.
ಇಷ್ಟೊತ್ತಿಗೆ ಹೇಳ್ಬಿಡ್ತಿದ್ದೆ ನಾನು, ಇಷ್ಟೊತ್ತಿಗೆ ಹೇಳ್ಬಿಡ್ತಾ ಇದ್ದೆ ಸರ್.
ನೀವು ಕ್ಲಾರಿಫಿಕೇಶನ್ ಕೇಳಿದ್ದೀರಿ, ಅದಕ್ಕೆ ಕೂಡ ಉತ್ತರ ಕೊಟ್ಟಿದ್ದಾರೆ.
ಇದ್ರೊಳಗಡೆ ಕೊಟ್ಟಿದ್ದಾರಲ್ಲ ಇವರು.
ಚರ್ಚೆ ಮಾಡಿ ಹೋಗುವಂತ ಅವಕಾಶ ಅಲ್ಲ.
ಒಂದ್ second please sir, please ಒಂದ್ ಸೆಕೆಂಡ್
ಇನ್ನು ಪ್ರತಿಪಕ್ಷ ನಾಯಕರು ಕೂಡ ಮಾತಾಡ್ಲಿಕ್ಕಿದ್ದಾರೆ.
ಮಾನ್ಯ ಅಧ್ಯಕ್ಷರೇ,
ಸರ್, ಒಂದ್ ಸೆಕೆಂಡ್ ಸರ್.
ತಮ್ಮ ಎಸ್
ಮಾನ್ಯ ಅಧ್ಯಕ್ಷರೇ,
ಸರ್, ಇದನ್ನು ಗಮನಿಸಿ ಸರ್. ನೀವು ಮೆಡಿಕಲ್ ಕಾಲೇಜ್ನವ್ರು ಕೊಟ್ಟಿರುವಂತ
ಆಯ್ತು
ಮಾನ್ಯ ಅಧ್ಯಕ್ಷರೇ,
ಹಣದ ಲಿಸ್ಟ್ ನೋಡ್ಬಿಟ್ರೆ ಬಡವ ಕಟ್ಟಕ್ಕಾಗತ್ತೆ ಸರ್?
ಆಯ್ತು,
ಬಡವ ಕಟ್ಟಕ್ಕಾಗ್ತಾರೆ ಅಂತ ಸಂದರ್ಭದೊಳಗಡೆ ಕೇಳಿದ್ರೆ ನೀವು ಉತ್ತರ ತಗೊಂಡು ಕೂತ್ಕೊಳ್ಳಿ ಅಂತ ಹೆಂಗಾಗತ್ತೆ ಸರ್?
ಮಾನ್ಯ ಅಧ್ಯ ಮಾನ್ಯ ಅಧ್ಯಕ್ಷರೇ,
ಅದ್ ನೀವು ಅದನ್ನೇ ಕೇಳಿ.
ಹೇಳಿದ್ರಲ್ಲ, ಅದ್ರ ಬಗ್ಗೆ ಹೇಳ್ಬೇಕಂದ್ರೆ ನಾನು ಬೇಕಾದ್ರೆ ಮೆಡಿಕಲ್ ಎಜುಕೇಶನ್ ಚರ್ಚೆ ಮಾಡ್ತೀನಿ. ಆ ಯೂಸರ್ ಚಾರ್ಜಸ್ ಬಗ್ಗೆ ನಾನು ಚರ್ಚೆ ಮಾಡ್ತೀನಿ. ಅದು ನೋಡ್ಕೊಂಡು ಏನು ಯಾವ ಥರ ತೀರ್ಮಾನ ತಗೊಳ್ಳೋ ಅದ್ರ ಬಗ್ಗೆ ನಾನು ನೋಡ್ತೀನಿ, ಆಯ್ತಾ?
ಸರ್, ಸಂಬಂಧಪಟ್ಟಿದ್ದು ಒಂದೇ ಒಂದು
ಅದ್ರ ಬಗ್ಗೆ ನಾನು ಚರ್ಚೆ ಮಾಡ್ತೀನಿ.
ಎಸ್
ಮಾನ್ಯ ಅಧ್ಯಕ್ಷರ.
ಹೊಸ
ಮಾನ್ಯ ಅಧ್ಯ ಮಾನ್ಯ
ಟಿ ತಮ್ಮ
ಆಸ್ಪತ್ರೆ ಬಗ್ಗೆ
ಮೆಡಿಕಲ್ ಮೆಡಿಕಲ್
ಅಧ್ಯಕ್ಷರೇ,
ಮುಂದೆ ನೋಡೋಣ.
ಶಿವಮೊಗ್ಗ
ಎಸ್ ಟಿ
ಅವಕ ಅವ- ಮಾನ್ಯ ಅಧ್ಯಕ್ಷರೇ,
ಆಸ್ಪತ್ರೆ ನೀವು ಕಟ್ತೀರಾ, ಅವ್ರು ಕಟ್ತಾರ,
ತಮ್ಮಯ್ಯ.
ಅವಕಾಶಕ್ಕಾಗಿ ಒಂದ್ ಧನ್ಯವಾದಗಳು.
ತೀರ್ಮಾನ ಮಾಡಿ. ಅವರಾದ್ರೆ ಕಟ್ಕೋಬೇಕು, ನಮಗಾರ ಬಿಟ್ಕೊಡ್ಬೇಕು, ಇಲ್ಲ.
ಚುಕ್ಕೆ ಗುರುತಿನ ಚುಕ್ಕೆ ಗುರುತಿನ ಪ್ರಶ್ನೆ.